ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಬಾಗೇಶಪುರ ಗ್ರಾಮ ಪಂಚಾಯತ್ನಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಬಾಗೇಶಪುರ ಪ್ರೌಢಶಾಲೆ ಆವರಣದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೈಟೆಕ್ ಶೌಚಾಲಯವನ್ನು ನಿರ್ಮಿಸಲಾಗಿದ್ದು, ಅಲ್ಲಿನ ವಿದ್ಯಾರ್ಥಿಗಳಿಗೆ ಬಯಲು ಶೌಚದಿಂದ ಮುಕ್ತಿ ನೀಡಿದಂತಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ವಿನುತಾ, ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಡಿ ಹೈಟೆಕ್ ಶೌಚಾಲಯ ನಿರ್ಮಿಸಿರುವುದು ಅನುಕೂಲವಾಗಿದೆ ಎಂದರು.
ನಮ್ಮ ಸ್ಕೂಲಲ್ಲಿ ಹೆಣ್ಮಕ್ಳಿಗೆಲ್ಲ ಒಳ್ಳೆಯದಾಗಲಿ, ಮತ್ತು ಹೆಣ್ಮಕ್ಳನ್ನ ಕಷ್ಟ ಎಲ್ಲ ಅರ್ಥ ಮಾಡಿಕೊಂಡು ನಮ್ಮ ಟೀಚರ್ಸು ಜಾಸ್ತಿ ಟೀಚರ್ಸ್ ಇದ್ದಾರೆ, ಅವರಿಗೆಲ್ಲ ಕಷ್ಟ ಅರ್ಥ ಆಗುತ್ತೆ, ನಮಗೆ ಸಹಾಯ ಆಗಲಿ ಅಂತ ನಮ್ಮ ಶಾಲೆಯಲ್ಲಿ ಹೈಟೆಕ್ ಶೌಚಾಲಯ ಅಂತ ಕಟ್ಟಿಸ್ಕೊಟ್ಟಿದ್ದಾರೆ. ಅದರಿಂದ ನಮಗೆ ತುಂಬ ಉಪಯೋಗ ಆಗ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಮತ್ತೋರ್ವ ವಿದ್ಯಾರ್ಥಿನಿ ರಚನಾ, ಶಾಲೆಯಲ್ಲಿ ಹೊಸ ಶೌಚಾಲಯ ನಿರ್ಮಾಣ ಮಾಡಿರುವುದು ಸಂತಸ ತಂದಿದೆ ಎಂದರು.
ನಮಗೆ ಹೆಣ್ಮಕ್ಳಿಗೋಸ್ಕರ ಉಪಯೋಗ ಆಗಲಿ ಅಂತ ಹೈಟೆಕ್ ಶೌಚಾಲಯನ ಕೇಂದ್ರ ಸರ್ಕಾರ ಅವರು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು.
ನಮ್ಮ ಶಾಲೆಗೆ ಈ ಒಂದು ಸೌಲಭ್ಯ ಮಾಡಿಕೊಟ್ಟಿರೋದ್ರಿಂದ ಮಕ್ಕಳಿಗೆ ತುಂಬ ಅನುಕೂಲ ಆಗ್ತಾ ಇದೆ.
ಬಾಗೇಶಪುರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಶಬಾನಾ, ಶಾಲೆಯ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಿಸಲಾಗಿದೆ.
ಹೈಟೆಕ್ ಶೌಚಾಲಯ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಮಕ್ಕಳಿಗೆ, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರಿಗೂ ಇಲ್ಲಿ ಫೀಲ್ಡಲ್ಲಿ ಹೋಗ್ತಾ ಇದ್ರು, ತೊಂದರೆ ಆಗ್ತಾ ಇತ್ತು.
ಇದರಿಂದ ಶಾಲಾ ಮಕ್ಕಳಿಗೆ ಅನುಕೂಲವಾಗಿದೆ ಎಂದರು.
ಅದರಿಂದ ಎಲ್ಲ ನಮ್ಮ ಮಕ್ಕಳಿಗೆ ಸ್ವಲ್ಪ ಸೇಫ್ಟಿ ಅನಿಸ್ತಾ ಇದೆ. ತುಂಬ ಸಂತೋಷ ಆಗಿದೆ. ಮತ್ತು ಮಕ್ಕಳಿಗೆಲ್ಲ ಆರೋಗ್ಯದ ದೃಷ್ಟಿಯಲ್ಲಿ ಮತ್ತು ಎಲ್ಲರೂ ಒಂಥರ ಒಂದು ವಾತಾವರಣ ಚೆನ್ನಾಗಿದೆ. ಅದರಿಂದ ತುಂಬ ಉಪಯೋಗ ಆಗಿದೆ. ಅಲ್ಲಿ ನಮ್ಮ ಶಾಲೆಯಲ್ಲಿ ನೂರ ನಲವತ್ತೆರಡು ಮಕ್ಕಳಿದ್ದಾರೆ. ಅದರಲ್ಲಿ ಎಪ್ಪತ್ತು ಮಕ್ಕಳು ಹೆಣ್ಮಕ್ಳು ಹೆಣ್ಮಕ್ಳಿದ್ದಾರೆ, ಎಪ್ಪತ್ತೆರಡು ಗಂಡು ಮಕ್ಕಳಿದ್ದಾರೆ. ಎಲ್ಲರಿಗೂ ಫೆಸಿಲಿಟಿ ಆಗಿದೆ. ಇದರಿಂದ ತುಂಬ ಉಪಯೋಗ ಆಗಿದೆ.
ಮ- ಹೆಚ್ಚು ಮಾನವ ದಿನಗಳನ್ನ ಬೇಡಿಕೆ ಇರೋದ್ರಿಂದ ನಾವು ಅದನ್ನ ನಾವು ಸೃಜಿಸ್ತೀವಿ.
ಗ್ರಾಮ ಲೆಕ್ಕಾಧಿಕಾರಿ ರೋಹಿತ್, ಪ್ರಸಕ್ತ ಸಾಲಿನಲ್ಲಿ ಇಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೈದು ಮಾನವ ದಿನಗಳನ್ನು ಸೃಜಿಸಲಾಗಿದೆ.
ಹಾಗೆ ಇದನ್ನ ಒಳ್ಳೆ ರೀತಿಯಾದ ಒಂದು ವರ್ಕ್ಗಳಾದಂತಹ ಶಾಲಾ ಮಕ್ಕಳಿಗೆ ಅನುಕೂಲ ಆದಂತಹ ಹೈಟೆಕ್ ಶೌಚಾಲಯನ ಕೂಡ ನಿರ್ಮಿಸಿದೀವಿ. ಮತ್ತೆ ಶಾಲಾ ಕಾಂಪೌಂಡ್ ನಿರ್ಮಿಸಿದೀವಿ.
ಗ್ರಾಮದ ಪ್ರೌಢಶಾಲೆಯ ಹೈಟೆಕ್ ಶೌಚಾಲಯ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ ಎಂದರು.
ಮತ್ತೆ ಈ ಅಮೃತ ಸರೋವರ ಒಂದು ಯೋಜನೆಯ ಪ್ರ- ಅಡಿಯಲ್ಲಿ ಕೆಲಸವನ್ನು ನಿರ್ವಹಿಸಿದ್ವಿ. ಅದಕ್ಕೆ ಮಳೆ ಬಂದ್ರೆ ಅದು ಅತಿ ಹೆಚ್ಚು ನೀರು ತುಂಬಿ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಕೂಡ ಬಹಳ ಅನುಕೂಲ ಆಗ್ತದೆ. ಇದರಿಂದ ರೈತರಿಗಾಗಿರ್ಬೋದು, ಆ, ವೈಯಕ್ತಿಕ ಕಾಮಗಾರಿಗಳಾಗಿರ್ಬೋದು, ಆ, ಬಾಳೆ ಬಾಳೆ ನೆಡೋದಾಗಿರ್ಬೋದು, ತೆಂಗು ಗಿಡ ಆಗಿ ಹಾಕೋದಾಗಿರ್ಬೋದು, ಕೊಟ್ಟಿಗೆ ನಿರ್ಮಾಣ ಆಗಿರ್ಬೋದು, ಮತ್ತೆ ಇತರೆ ವೈಯಕ್ತಿಕ ಎಲ್ಲಾ ಕಾಮಗಾರಿಗಳನ್ನು ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಾರೆ.